ಅವಳು ಬಂದ್ಲಾ ನೋಡು, ನಿನ್ನ ಮಗಳು ನೋಡು.
ಪ್ರೇಮ ಎರಡನೇ ಗಂಡ ಇವರು ಅಂತ ಮಗಳ ಜೊತೆ ನೀವು ಮಂತ್ರಾಲಯದಲ್ಲಿ ನಿಂತಿರೋ ಫೋಟೋ ಹಾಕಿ ಎಲ್ಲೂ ಪ್ರೇಮ ಮೀಡಿಯಾ ಮುಂದೆ ಬಂದು ಒಂದು ಕ್ಲಾರಿಟಿ ಕೊಡ್ಲಿಲ್ಲ.
ಸುಮ್ಮನೆ ಸೈಲೆಂಟ್ ಒಂದು ತಿಂಗಳು ಸೈಲೆಂಟ್ ಆಗುತ್ತೆ. ಏನು ಮಾಡ್ಕೊತಿರೋ ಮಾತಾಡ. ಆಮೇಲೆ ನಾನು ಎಲ್ಲೂ ಬರ್ತಿರ್ಲಿಲ್ಲ, ಮನೇಲೇ ಕೂತ್ಕೋತಾ ಇದ್ದೆ, ಮನೇಲೇ ತುಂಬ ಯೋಚನೆ ಮಾಡ್ತಾ ಇದ್ದೆ ನಾನು.
ಎಲ್ಲೂ ಮಾತಾಡ್ಲಿಲ್ಲ, ಯಾಕೆ ಹಂಗೆ?
ಹಿಂಗೆ ಹಿಂಗೆ ಮಾತಾಡುವಾಗ ನೋಡಿ ಇವಾಗ ಎಷ್ಟೊಂದು ಗ್ಯಾಪ್ ಆಗಿ ಈಗ ಮಾತಾಡ್ತಾ ಇದ್ದೀನಿ.
ಒಂದ್ಸರಿ ನಾವು ಮೈಸೂರ ಹತ್ರ ಒಂದ್ ಕಡೆ ಮೆಡಿಟೇಷನ್ ಹೋಗಿದ್ವಿ.
ಮೆಡಿಟೇಷನ್ ಓಶೋ.
ನಾನು, ರಂಜು, ರಾಖಿ, ಯು, ಅಮ್ಮ ಎಲ್ಲರೂ ಹೋಗಿದ್ವಿ. ಅಲ್ಲಿ ಸ್ನಾನ ಮಾಡಿ ಬಂದು ಎಲ್ಲರೂ ಕೂದಲು ಬಿಟ್ಕೊಂಡು, ಅಂದರೆ ನೀವು ಕೂದಲು ಬಿಟ್ಕೊಂಡು ಮೆಡಿಟೇಷನ್ ಮಾಡ್ತಿದ್ದ ಟೈಮಲ್ಲಿ ಯಾರೋ ಬಂದು ವಿಡಿಯೋ ಮಾಡಿ ಅದನ್ನು ಬಿಟ್ಟರು. ಪ್ರೇಮ ಸನ್ಯಾಸಿನಿ ಆಗಿದ್ದೀನಿ ಅಂತ ನ್ಯೂಸ್ ಬರ್ತಿತ್ತು ಇಲ್ಲಿ. ಜೊತೆಗೆ ಅದೇ ಟೈಮ್ಗೆ ನೀವು ಯುರ್ ಇನ್ ನ್ಯೂಜಿಲ್ಯಾಂಡ್. ಅವಾಗ ಇಲ್ಲಿ ಒಂದು ಕಡೆ ನ್ಯೂಸ್ ಎಲ್ಲ ಹಬ್ಬಿಸ್ತಾರೆ, ಪ್ರೇಮಗೆ ಕ್ಯಾನ್ಸರ್ ಇದೆ, ಪ್ರೇಮಗೆ ಏನೇನೋ ನ್ಯೂಸ್ಗಳೆಲ್ಲ ಕಟ್ಟಿದ್ರು. ಸೊ ಅವಾಗಲೂ ಕೂಡ ಎಲ್ಲೂ ಪ್ರೇಮ ಮೀಡಿಯಾ ಮುಂದೆ ಬಂದು ಒಂದು ಕ್ಲಾರಿಟಿ ಕೊಡಲಿಲ್ಲ, ಯಾಕೆ ಹಿಂಗೆಲ್ಲ ಬರೀತಿದ್ದೀರಾ, ಏನಿದೆಲ್ಲ ಅಂತ ಎಲ್ಲೂ ಮಾತಾಡಲಿಲ್ಲ, ಯಾಕೆ ಹಂಗೆ?
ನನಗೆ ಗೊತ್ತು ಆ ಬಿಸಿ ಟೈಮಲ್ಲಿ ಮಾತಾಡಿದ್ರೆ ಇನ್ನೆಲ್ಲಿಗೂ ಹೋಗುತ್ತೆ ಅಂತ. ನಾನು ಅದಕ್ಕೆ ಸೈಲೆಂಟ್ ಆದೆ. ಯಾರಾದರೂ ಒಬ್ಬರು ಸೈಲೆಂಟ್ ಆಗಬೇಕು.
ಬಟ್ ಹಿಂಗೆ ಹೆಸರು ಹಾಳು ಮಾಡ್ತಾರಲ್ಲ, ಓಕೆನಾ ಅದು?
ಸಿ, ಈ ಹಾಳು ಮಾಡೋದು ನೀವು ಹೇಳ್ಕೊಂಡಿದ್ದಷ್ಟೇ, ಹಾಗಂತ ನನ್ನ ಹೆಸರು ಎಲ್ಲೂ ಹಾಳಾಗಿಲ್ಲ. ನಾನು ಇನ್ನೂ ಸ್ಟ್ರಾಂಗ್ ಆಗ್ತೀನಿ ಹೊರತು ನಾನು ಹಾಳಾಗೋ, ನಾನು ಡಿಪ್ರೆಷನ್ನೇ ಆಗಲಿ ಇನ್ನಾಗಲಿ ಹೋಗೋಕ್ಕೆ ಇಷ್ಟಪಡಲ್ಲ. ಬಟ್ ಇನ್ನು ನಾನು ಅದರಲ್ಲಿ ಇನ್ನೂ ಸ್ಟ್ರಾಂಗ್ ಆದೆ. ಹಾಗಂತ ನಾನು ಸುಮ್ಮನೆ ಸೈಲೆಂಟ್ ಒಂದು ತಿಂಗಳು ಸೈಲೆಂಟ್ ಆಗುತ್ತೆ. ಏನು ಮಾಡ್ಕೊತಿರೋ ಮಾತಾಡ್ಕೊಂಡು ಹೋಗಲಿ, ಅದು ಹೆಂಗಿದ್ರೂ ಗೊತ್ತು ನನಗೇನು ಕೊಡ್ಬೇಕು ಆನ್ಸರು ಅಂತ. ಆ ಟೈಮ್ ಬಂದಾಗ ನಾನೇ ಮಾತಾಡ್ತೀನಿ ಅಂತ ನಾನು ಸೈಲೆಂಟ್ ಆದೆ. ಸೊ ಹಿಂಗೆ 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 ಮಾತಾಡುವಾಗ ನೋಡಿ ಇವಾಗ ಎಷ್ಟೊಂದು ಗ್ಯಾಪ್ ಆಗಿ ಈಗ ಮಾತಾಡ್ತಾ ಇದ್ದೀನಲ್ಲ.
ಏನಕ್ಕೂ
ಸೊ ಹಾಗಂತ ನಾನು ಆ ಬಿಸಿ ಇದ್ರಲ್ಲಿ ನಾನು ಕೊಡೋಕೆ ನಾನು ಇಷ್ಟಪಡಲಿಲ್ಲ.
ಈಗ ಹಳೆ ಕಾಲದ ತೆಲುಗು, ತಮಿಳ್ ದೊಡ್ಡ ಹೀರೋಯಿನ್ ಮಹಾನಟಿ ಸಾವಿತ್ರಿ ಅವರಿಂದ ಹಿಡಿದು ಮೊನ್ನೆ ಮೊನ್ನೆ ಹೀರೋಯಿನ್ ವಿಜಯಲಕ್ಷ್ಮಿ ಅವ್ರ ತನಕ ಕೂಡ ಕೆಲವು ಹೀರೋಯಿನ್ಸ್ಗಳು ಸರಿಯಾಗಿ ಫಿನಾನ್ಷಿಯಲಿ ಪ್ಲ್ಯಾನ್ ಮಾಡದೇ ಇದ್ದಾಗ, ನನಗೆ ಸರ್ ಯಾರು ಸಾವಿತ್ರಿ ಅವ್ರ ಬಗ್ಗೆ ಹೇಳಿದ್ರಕ್ಕ, ಅವರು ಅಲ್ಲಿ ಚೆನ್ನೈಯಲ್ಲಿ ಲೋಕಲ್ ಬಸ್ಗಳಲ್ಲೆಲ್ಲ ಓಡಾಡಕ್ಕೆ ಶುರು ಮಾಡಿಬಿಟ್ಟಿದ್ರು, ತುಂಬ ಕಷ್ಟ ಆಗ್ತಿತ್ತು, ಮನೆ ಬಾಡಿಗೆ ಕಟ್ಟಕ್ಕೆ ಕಷ್ಟ ಆಗ್ತಿತ್ತು ಅಂತ. ಆಮೇಲೆ ಕನ್ನಡ ಸಿನಿಮಾಲ್ಲೂ ನೋಡಿದ್ರಿ, ಒಂದು ಕಾಲದಲ್ಲಿ ದೊಡ್ಡ ಹೆಸರು ಮಾಡಿದಂಥ ವಿಜಯಲಕ್ಷ್ಮಿ ಅವರು ಕೂಡ ಸ್ಕ್ರೀನ್ ಮೇಲೆ ಬಂದು ಪಾಪ ಅವ್ರ ಪರಿಸ್ಥಿತಿನೆಲ್ಲ ಹೇಳ್ಕೊಂಡ್ರು. ಎಲ್ಲಿ ಫಿನಾನ್ಷಿಯಲಿ ಅಂದರೆ ಎಲ್ಲಿ ಅಂದರೆ ಹೀರೋಯಿನ್ಗಳು ಈ ಥರದ ಕೆಲವು ಹೀರೋಯಿನ್ಗಳು ಈ ಥರದ ಪರಿಸ್ಥಿತಿ ಬರ್ಬೇಕಂದ್ರೆ ಏನು ತಪ್ಪಾಗತ್ತೆ ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
ತಪ್ಪು ಅಂತ ನಾನು ಹೇಳೋಕ್ಕೂ ಹೋಗಲ್ಲ, ಬಟ್ ಅದೇ ಹೇಳ್ತಿದ್ದೀನಲ್ಲ, ಪೇರೆಂಟ್ಸ್ ಸಪೋರ್ಟಿವ್ ಆಗಿರಬೇಕು ಅಂತ. ಯಾವುದೇ ಹೀರೋ ಹೀರೋಯಿನ್ಸ್ಗೆ ಆಗಲಿ ಒಂದು ಪೇರೆಂಟ್ಸ್, ಯಾಕಂದರೆ ನಾವು ಟ್ರಸ್ಟ್ ಮಾಡೋದನ್ನೇ ಪೇರೆಂಟ್ಸನ್ನು. ನಾವು ವರ್ಕಲ್ಲಿ ಏನೇನೋ ತಲೆಯಲ್ಲಿರುತ್ತೆ, ತಲೆಯಲ್ಲಿ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ, ಬಟ್ ನಾವು ಕಡೆ ಲಾಸ್ಟಿಗೆ ಬರೋದೇ ಪೇರೆಂಟ್ಸ್.
ಸೊ ನನ್ನ ಆ ಲಕ್ಕಿಲಿ ಟಚ್ವುಡ್ ನನಗೆ ದೇವ್ರ ದಯಿಂದ ನನ್ನ ಅಪ್ಪ ಅಮ್ಮ ತುಂಬ ಒಳ್ಳೆಯವರು. ನಾನು ಈಗಲೂ ಮನ್ಸಾರೆ ಹೇಳ್ತಿದ್ದೀನಿ, I am very lucky in that way.
And ಆ ಟೈಮಲ್ಲಿ ಪ್ರೇಮಕ್ಕ, ನೀವು ಒಂದು ಇನ್ನೊಂದು ಇಂಟರ್ವ್ಯೂ ಕೂಡ ಹೇಳಿದ್ರಿ ಒಂದು ಸಾರಿ, ನಾನು ಡಿಪ್ರೆಷನಲ್ಲಿದ್ದೆ, ಭಾಳ ಕಷ್ಟ ಆಯಿತು ನಂಗೆ ಆ ಫೇಸ್ನ ಕೂಡ.
See, you have seen my life. ನೀನು ಅವಾಗಿಂದ ನಾನು ನೋಡ್ಕೊಂಡು ಬಂದಿದ್ಯಾ, ನೀನು ಹೇಗೆ ನನ್ನನ್ನು ಚೇಂಜ್ ಮಾಡಿದೆ ಅಂತ ನಿನಗೂ ಗೊತ್ತಿದೆ. ಯಾಕೆಂದರೆ ಪ್ರೇಮಕ್ಕ ಹಿಂಗಲ್ಲ, ನೀನು ಹಿಂಗಿರಬೇಕು ಅಂತ. ಯಾಕೆಂದರೆ ನಾನು ಅವಾಗ ಮೆಂಟಾಲಿಟಿನೇ ಬೇರೆ ಥರ ಇರ್ತಿದ್ದೆ.
ಜ್ಞಾಪಕ ಇದೆಯಕ್ಕ ಅವಾಗ?
ಹಾಂ, ನೀನು ನನಗೆ ಹೇಳಿದ್ದು ಉಂಟು ಅದು. ಬಟ್ ನೀನೇನು ಹೇಳಿದೆ, ನೀನು ಹಿಂಗಿರಲಿಲ್ಲ, ನೀನು ಬೇರೆ ಥರ ಇದ್ದೆ, ನೀನು ಯಾಕೆ ಈ ಥರ ಆದೆ ಅಂತಲೂ ನೀನು ಕ್ವಶನ್ ಕೇಳಿದೆ. ನನಗೊಂಥರ ಅವಾಗ ಒಂಥರ ಸ್ಪಿರಿಚುವಲ್ಗೆ ಹೋಗ್ಬಿಡೋಣ ಅನ್ನಿಸ್ತು ನನಗೆ.
ವಿತ್ your permission ನಾನೊಂದು ವಿಷಯ ನಾನು ಶೇರ್ ಮಾಡಬೇಕು ಅಂತ ಇಷ್ಟಪಡ್ತೀನಿ. ವಿತ್ your permission, ಒಂದು ಬಹಳಷ್ಟು ವರ್ಷಗಳ ಮುಂದೆ, ಒಂದು 15-12 ವರ್ಷಗಳ ಮುಂಚೆ ಅನ್ಸುತ್ತೆ, ಒಂದ್ಸರಿ ನಾನು ಪ್ರೇಮಕ್ಕ ಅವ್ರ ಊರಿಗೆ ಹೋಗಿದ್ದೆ ಮಡಿಕೇರಿಗೆ. ಅಲ್ಲಿ ನಾವು ಕನ್ನಡ ಸಿನಿಮಾಲಿ ನೋಡಿದಂಥ ಇಷ್ಟು ದೊಡ್ಡ ನಟಿ, ಗ್ಲ್ಯಾಮರ್ ಆಗಿ ಮಿಂಚಿದಂಥ ನಟಿ, ದೊಡ್ಡ ಹೀರೋಗಳ ಪಕ್ಕ ನಾವು ನೋಡಿದಂಥ ನಟಿ, ಒಂದು ಸಿಂಪಲ್ ವೈಟ್ ಕಲರ್ ಒಂದು ಚೂಡಿದಾರು, ಒಂದು ಹಣೆಗೊಂದು ವಿಭೂತಿ, ಒಂದು ಕೂದಲೇನೋ ಗಂಟು ಹಾಕೊಂಡ್ಬಿಟ್ಟು ಒಂದು ಮೇಲ್ಗಡೆ ಕೂತಿದ್ರು. ನಾನು ಸಡನ್ ಆಗಿ ಹೋದೆ, ಪ್ರೇಮಕ್ಕ ಅಂತಂದ್ರೆ ಕಾಫಿ ಕುಡಿತೀಯಾ ಬಾ ಇಲ್ಲಿ ಅಂತ ಕರ್ಕೊಂಡೋದ್ರು. ಇನ್ನೇನು ತಂದ್ಕೊಡ್ಲಿ, ಇನ್ನೇನು, ನನಗೆ ಆಲ್ ಟುಗೆದರ್ ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಆ ಪ್ರೇಮನ ಈ ಪ್ರೇಮ ಹೆಂಗೆ ಅಂದ್ರೆ ಒಂದು ನಿಜವಾಗ್ಲೂ ಒಂದು ಸಾಧು ಥರ, ಸಾಧು ಅಂತ ಅನ್ನೋಕ್ಕಿಂತ ಜೀವನ ಇಷ್ಟೇ, ಓಕೆ ಏನು ಬೇಡ ಹಿಂಗೆ ಇರೋಣ. ನನಗೆ ಅವಾಗ ನಾನು ಅವಾಗ ಹೇಳಿದೆ ಪ್ರೇಮಕ್ಕಂಗೆ, ಪ್ರೇಮಕ್ಕ ಇದು ನೀವಲ್ಲ, this is not you. Prema ಅಂದ್ರೆ ಅದೊಂದು ದೊಡ್ಡ ಹೆಸರದು ಸಿನಿಮಾ ಇಂಡಸ್ಟ್ರೀಲಿ, ನೀವು ಹಿಂಗೆಲ್ಲ ಬದುಕಬಾರ್ದು ಪ್ರೇಮಕ್ಕ ಅಂತಂದಾಗ ಸಡನ್ ಆಗಿ ಸಮ್ವೇರ್ ಒಂದು ಒಳ್ಳೆ ಟ್ರಾನ್ಸ್ಫಾರ್ಮೇಶನ್ ಆಯ್ತು ಪ್ರೇಮಕ್ಕನಲ್ಲಿ ಆ ಪ್ರೋಸೆಸ್.
ಹೌದು ಹೌದು. ನನಗೇನು ಅನ್ನಿಸ್ತು ಅಂದರೆ, ಅವಾಗ ತಾನೇ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದಿದ್ದೆ, ನನಗೇನು ತೋಚ್ತಾನೆ ಇಲ್ಲ ನಾನು ಏನು ಡಿಸಿಷನ್ ತೊಗೋಬೇಕು ಅಂತ. ಬಹುಶಃ ದೇವರೇ ನಿನ್ನ ಹತ್ರ ನನ್ನ ಹತ್ರ ಕಳಿಸಿರ್ಬೋದು ಅಂತ ಅನಿಸುತ್ತೆ, ಹೇಳು ಅವಳು ಹೋಗ್ಬಿಟ್ಟು ಅಂತ. ಹಾಗಾಗಿ ಸ್ಟ್ರೈಕ್ ಆಗಿದ್ದು ನನಗೆ, ಓ ಇವ್ನು ಹೇಳಿದ್ದು ಕರೆಕ್ಟು ಅಂತ ಯೋಚನೆ ಮಾಡಿದೆ. ಆವಾಗ ನಾನು ಡಿಸಿಷನ್ ತೊಗೊಂಡಿದ್ದು, ನಾನೇನು ಮಾಡಬೇಕು ಅಂತ. ಮತ್ತು ಬ್ಯಾಂಗ್ಳೂರಿಗೆ ಬಂದು ನಾನು ಡಿಸೈಡ್ ಮಾಡಿದೆ.
ಅಂಡ್ ಈ ಟೈಮಲ್ಲಿ ಅಂದ್ರೆ ಈಗ ಒಂದ್ ಕಡೆ ಡಿವೋರ್ಸ್, ಒಂದ್ ಕಡೆ, ಆಮೇಲೆ ಒಂದ್ ಕಡೆ ಪರ್ಸನಲ್ ಲೈಫಲ್ಲಿ ಡಿಪ್ರೆಷನ್ ಅಂತ ಬೇರೆ ಫೇಸ್ ಮಾಡ್ತಿದ್ರಿ. ತಂದೆ, ನಿಮ್ ತಂದೆ ಎಷ್ಟು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರಕ್ಕ ನಿಮಗೆ?
ನಮ್ಮ ಮನೇಲಿ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತು, ನನ್ನ ತಂದೆ ತಾಯಿ ತಂಗಿ ತಮ್ಮ ಎಲ್ಲ.
ಅಂಡ್ ಅಮ್ಮ ಆಂಟಿ ಬೆಳಗ್ಗೆ ಎದ್ದು 4 ಗಂಟೆ ಪ್ರೇ ಮಾಡೋರಂತೆ ನಿಮ್ಗೋಸ್ಕರ.
ಹೌದು, ನಮ್ಮಪ್ಪ ಡೈಲಿ ನನ್ನನ್ನು ಯೋಚನೆ ಮಾಡ್ತಾಯಿದ್ರು.
ತುಂಬ ಸಪೋರ್ಟ್ ಮಾಡಿದ್ರು. ಅವಳು ಬಂದ್ಲಾ ನೋಡು, ಬೆಳಗ್ಗೆ ಬಂದ್ಲಾ ನೋಡು ಅಂದರೆ ಮನೇಲಿ ಬಂದು ಒಂದು ಕಾಫಿ ಕುಡಿಯೋದಾಗಲಿ, ನಾನೇನೇ ಮಾತಾಡೋದಾಗಲಿ, ಅವ್ರಿಗೇನೋ ನಾನು ಎದುರುಗಡೆ ಕೂತ್ರೆ ಅವ್ರಿಗೊಂದು ಒಂಥರ ರೈಟ್ ಹ್ಯಾಂಡ್ ಇದ್ದಂಗೆ ಅವ್ರಿಗೆ. ಅವಳು ಬಂದ್ಲಾ ನೋಡು, ನಿನ್ನ ಮಗಳು ನೋಡು ಅಂತೆಲ್ಲ ಹೇಳೋರು. ನಾನು ಎಲ್ಲೋ ನಮ್ಮ ತಂದೆ ನಾನು ಮಿಸ್ ಮಾಡ್ಕೋತಾ ಇದ್ದೀನ ಅನ್ನಿಸ್ತಾ ಇತ್ತು ನನಗೆ, because I was very attached to my father. ಆಮೇಲೆ ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳೋರು ಹಿಂಗೆ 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 ಅಂತೆಲ್ಲ ಹೇಳಿದಾಗ ಅದು ತಲೆಗೆ ಸ್ಟ್ರೈಕ್ ಆಗ್ತಾ ಇತ್ತು, ಅಪ್ಪ ಹೇಳೋದು ಕರೆಕ್ಟು, ಅಪ್ಪ ಹೇಳೋದು ಕರೆಕ್ಟು ಅಂತ. ಆಮೇಲೆ ನಾನು ಎಲ್ಲೂ ಬರ್ತಿರ್ಲಿಲ್ಲ, ಮನೇಲೇ ಕೂತ್ಕೋತಾ ಇದ್ದೆ, ಮನೇಲೇ ತುಂಬ ಯೋಚನೆ ಮಾಡ್ತಾ ಇದ್ದೆ ನಾನು. ಆಮೇಲೆ ಅಮ್ಮ ತಳ್ಳೋರು, ನಿನ್ನ ಜೊತೆ ಹೋಗು ಸ್ವಲ್ಪ ಹೊರಗಡೆ ನೋಡ್ಕೊಂಬಾ ಅಂತೆಲ್ಲ.
Temple run.
<laughs> Because ನನಗೆ ಹೊರಗಡೆ ಜೀವನ ಗೊತ್ತಿರಲಿಲ್ಲ ಆವಾಗ. ಬರೀ ಶೂಟಿಂಗ್ ಮಾಡು, ಮನೆಗೆ ಬಾ, ಮತ್ತು ಅಮ್ಮ ಅಪ್ಪ ಹತ್ರ ಇರು, ಆ ಥರನೇ ಯೋಚನೆ ಮಾಡ್ತಾ ಇದ್ದವಳು ನಾನು. ಕ್ಯಾರೆಕ್ಟರ್ಸ್ನ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಅಮ್ಮನಿಗೆ ಅನ್ನಿಸ್ತು, ಇಲ್ಲ ಅವಳು ಹೊರಗಡೆ ಹೋದ್ರೇ ಒಂದು ಸ್ವಲ್ಪ ಚೇಂಜ್ ಓವರ್ ಆಗ್ತಾಳೆ ಅಂತ. ಅಪ್ಪನೂ ಅಮ್ಮನೂ ಡಿಸ್ಕಸ್ ಮಾಡಿ ನನ್ನನ್ನು ಕಳಿಸೋರು ಆಚೆ, ತಳ್ಳೋರು, ಹೋಗು ಹೋಗು ಅಂತ. ಆವಾಗ ನನ್ನ ಲೈಫ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂಥರ ಈ ಮನೆಯಿಂದ ಪಂಜರದಿಂದ ಬಿಟ್ಟಂಗೆ ಹೆಂಗಿರುತ್ತೋ.
ನಾನು, ನೀನು, ಮಾಯಾ, ಪ್ರೀತಿ ಅವಾಗ ಫಸ್ಟ್ ಟೈಮ್ ಅಲ್ಲಿ.
ಹೌದು, ಎಷ್ಟು ಎಂಜಾಯ್ ಮಾಡಿದ್ವಿ ನಾವು ಆ ಲೈಫು. ಇವಾಗಲೂ ನೆನೆಸ್ಕೊಂಡ್ರು ನಾನು ನಗ್ತಾ ಇರ್ತೀನಿ ನಾನು.
ಈ ಯೂಟ್ಯೂಬ್ಗಳಲ್ಲಿ, ನ್ಯೂಸ್ಗಳಲ್ಲಿ ಏನೇನೋ ಬರೀತಾರಲ್ಲಕ್ಕ. ನಿಮ್ಮ ಡ್ರೈವರ್ ಮಗಳ ಜೊತೆ ನೀವು ಮಂತ್ರಾಲಯದಲ್ಲಿ ನಿಂತಿರೋ ಫೋಟೋ ಹಾಕ್ಬಿಟ್ಟು ಪ್ರೇಮ ಮಗಳನ್ನ ನೋಡಿ ಅಂತ ತೋರಿಸ್ತಾರೆ.
ಹೌದು.
ಆಮೇಲೆ ಯಾರ ಜೊತೆ ನೋಡಿ ಪ್ರೇಮ ಎರಡನೇ ಗಂಡ ಇವರು ಅಂತಾರೆ. ಯಾರ ಜೊತೆ, ನಿಮ್ಮ ಮ್ಯಾನೇಜರ್ ಜೊತೆ ಕೂಡ ಈ ಥರ ರೂಮರ್ಗಳು ಹಬ್ಬಿಸ್ತಾರೆ. ಆ್ಯಂಡ್ ಅಕ್ಕ ತಮ್ಮಂಗೂ ಕೂಡ ಬಿಡ್ಲಿಲ್ಲ.
ಹೌದು. First,
ಹೆಂಗಕ್ಕ ಇದೆಲ್ಲ? How do you take all this things?
see, this is what life is all about. ಇವಾಗ ನಾವು ಲೈಮ್ ಲೈಟಲ್ಲಿದ್ದೀವಿ, ಮಾತಾಡ್ತಾರೆ. ಅದೇ ನೀವು ಲೈಮ್ ಲೈಟಲ್ಲಿ ಇಲ್ಲ ಅಂದರೆ ಮಾತಾಡ್ತಾರೇನು? And I should say thanks ಅಂಥ ಜನಕ್ಕೆ ನಾನು thanks ಹೇಳ್ತೀನಿ, because I became very strong. ಇದೆಲ್ಲ ಇಲ್ಲದೆ ಹೋದರೆ, ಉಪ್ಪು ಖಾರ ಎಲ್ಲ ಇಲ್ಲದೆ ಹೋದರೆ ಚಾನ್ಸೇ ಇಲ್ಲ.
ನಾವು ಸ್ಟ್ರಾಂಗ್ ಆಗಲ್ಲ ಅಲ್ವಾ?
ಆ್ಯಂಡ್ ಅವ್ರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ.